ನಮಸ್ಕಾರ ಇವ್ರೆ.
ನಮಸ್ತೆ.
ಏನ್ ನಿಮ್ಮ ಹೆಸರು?
ಸಂಗಮೇಶ್.
ಇವತ್ತಿನ ವಿಶೇಷದ ಬಗ್ಗೆ ಹೇಳ್ರಿ, ನಾನು ಕೇಳ್ಬೇಕಂತ ಬಂದಿನಿ. ಗುತ್ತೂರು ಹನುಮಪ್ಪನ ಬಗ್ಗೆ ಬಹಳ ಹೇಳ್ತಾರ.
ಹೌದ್ರಿ.
ಅದಕ್ಕ ಗುತ್ತೂರು ಹನುಮಂತಪ್ಪನ ದೇವ್ರ ಬಗ್ಗೆ ಕೇಳಲಿಕ್ಕೆ ಬಂದಿನಿ. ಏನ್ ಹೇಳ್ತೀರಿ ತಾವು ಗ್ರಾಮಸ್ಥರಾಗಿ?
ಗ್ರಾಮಸ್ಥರಾಗಿ ಈಗ ಒಳ್ಳೆ ಚೆನ್ನಾಗೇ ನಡಿತೈತ್ರಿ ಹನುಮಪ್ಪಂದ. ಎಲ್ಲಿಂದನೋ ಭಕ್ತರು ಬರ್ತಾರ. ಈಗ ನೋಡ್ರಿ, ಈಗ ಸುಮಾರು ಒಂದ್ 5-6 ತಿಂಗಳಾಯ್ತು ಗೋಕಾಕದವರು ಸುಮಾರು ಒಂದು ತಿಂಗಳ ಅಲ್ಲಿ ಅಮಾವಾಸ್ಯೆ ದಿನ ಪ್ರಸ್ತ ಅವ್ರದೇ. ಹಂಗಾಗಿ ಗೋಕಾಕದವರು.
ಪ್ರಸ್ತ ಯಾರು ಮಾಡ್ತಾರೆ? ಗೋಕಾಕದಿಂದ ಬಂದು?
ಹೌದೌದೌದು.
ಪ್ರತಿ ಅಮಾವಾಸ್ಯೆ?
ಪ್ರತಿ ಅಮಾವಾಸ್ಯೆ ಸುಮಾರು ಒಂದ್ 5-6 ತಿಂಗಳಾಯ್ತ್ರಿ ಅವ್ರು ಮಾಡಕತ್ತಿ.
ಹೇಳ್ರಿ ಅದ್ರ ಬಗ್ಗೆ ವಿಶೇಷ. ಪ್ರತಿ ಅಮಾವಾಸ್ಯೆಗೊಮ್ಮೆ ಏನೇನ್ ನಡೀತೆ ಎಲ್ಲ ಹೇಳ್ರಿ.
ಏನ್ ಹೇಳ್ರಿ, ಸುಮಾರು ಈಗ ಅವರು ಒಬ್ಬೊಬ್ರು ಗಾಳಿ ಇರುತ್ತೆ, ದೇವ್ ಅಂತ ಬರ್ತಾರ, ಆರಾಮಾಗಿ ಅಂತೂ ಹೋಗ್ತಾರ ಅವ್ರು.
ದೇವ್ ಅಂತ ಬರ್ತಾರ?
ಹೌದು, ಗಾಳಿ ಅಂತ ಬರ್ತಾರ, ದೇವ್ ಅಂತ ಬರ್ತಾರ, ಆರಾಮಾಗಿ ಹೋಗ್ತಾರ ಅವ್ರು. ಒಂದು ಅವ್ರು ಸ್ವಲ್ಪ ಬೇಗ ಆರಾಮಾಗ್ಲಿಲ್ಲ ಅಂದ್ರೆ ಸುಮಾರು ಒಂದ್ 5-6 ತಿಂಗಳು ಇರ್ತಾರ, ಒಬ್ಬೊಬ್ರು ಒಂದ್ ವರ್ಷನೇ ಇರ್ತಾರ, ಒಬ್ರು ಒಂದು ತಿಂಗಳಲ್ಲಿ ಹೋಗ್ತಾರ.
ಆರಾಮಾಗಿ. ಅಲ್ಲ, ವರ್ಷಾನ್ಗಟ್ಲೆ ಇಲ್ಲೇ ಇರ್ತಾರ?
ಹೌದೌದು.
ಮತ್ತ ಅವ್ರು ಇಲ್ಲೇ ಇದ್ರ ಅವ್ರಿಗೆ ಊಟ ಉಪಚಾರ ವಸತಿ
ಊಟ ತಾವೇ ಮಾಡ್ಕೊಳ್ತಾರೆ, ಮಾಡಿ ಮತ್ತ್ ತಾವೇ ಮಾಡ್ಕೊಳ್ತಾರೆ ಅವ್ರು. ಇರಕ್ಕೆಲ್ಲ ವ್ಯವಸ್ಥೆ ಐತ್ರಿ ಅವ್ರಿಗೆ.
ಇರಕ್ಕೆಲ್ಲ ವ್ಯವಸ್ಥೆ ಮಾಡಿಸಿರ್ತಾರೆ.
ವ್ಯವಸ್ಥೆ ಐತಿ. ಊಟ ಅಲ್ಲೆಲ್ಲ ಮತ್ತೆ ಭವನ ಎಲ್ಲ ಸಾಲಿ ಇಲ್ಲೆಲ್ಲ ಖಾಲಿನ ಅದಾವಲ್ರಿ, ಅದ್ರೊಳಗೆ ಇರ್ತಾರ.
ನೀವೇ ಎಲ್ಲ ಇದನ್ ಮಾಡಿಸಿರ್ತೀರ? ಹ್ಮ್ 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 ತಾವು ಈ ಊರಿನ ಗ್ರಾಮಸ್ಥರು?
ಹೌದು.
ಏನು ಕಮಿಟಿ ಇದೀರ?
ಆ ಕಮಿಟಿ ನಾ ಕಮಿಟಿ ಮಂದಿರ ನಾವು.
ಕಮಿಟಿ ಮಂದಿನ?
ಹೌದ್ರಿ.
ಹಾ ಹಾ ಓಕೆ. ಈಗ ಇವತ್ತಿನ ವಿಶೇಷ ಹೇಳ್ರಿ ನನಗೆ ಇದ್ರ ಬಗ್ಗೆ.
ಇವತ್ತಿನ ವಿಶೇಷ ಏನಿಲ್ರಿ, ಕಟ್ಟ ಅಮಾವಾಸ್ಯೆ ಅಲ್ಲ, ಹಂಗಾಗಿ ಸ್ವಲ್ಪ ರೆಸ್ಟ್ ಕಾಣುತ್ತೆ ಅಷ್ಟೇ.
ಹಾ ಹಾ, ಹಾ. ಜಾತ್ರೆ ಇದ್ದಂಗ ಐತಿ ಅದೇ ಅದೇ.
ಪ್ರತಿ ಅಮಾವಾಸ್ಯೆ ಈ ತರ ಏನಿರಲ್ರಿ.
ಹಾ
ಈಗ ಸ್ವಲ್ಪ ಒಂದು ಜಾತ್ರೆ ಅಮಾವಾಸ್ಯೆ, ಒಂದ್ ಇದು ಕಟ್ಟ ಅಮಾವಾಸ್ಯೆ ಏನಿರ್ತತಲ್ಲ, ಭಾನುವಾರ ದಿನ ಅಮಾವಾಸ್ಯೆ, ಇದು ಸ್ವಲ್ಪ ರೆಸ್ಟ್.
ಹಾ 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 ಹಾ. ಇವತ್ತು ಇಲ್ಲಿ ಏನೇನ್ ಆಚರಣೆ ಮಾಡ್ತೀರಿ ಇಲ್ಲಿ ಇವತ್ತು?
ಆಚರಣೆ ಏನಿಲ್ರಿ, ಮಾಮೂಲಿ ಅದೇ ಭಕ್ತರು ಬರ್ತಿರ್ತಾರ, ಭಕ್ತರು ಬರ್ತಿರ್ತಾರ, ಕಾಯಿ ಹೊಡಸ್ತಾರ, ಅಲ್ಲಿ ಪ್ರಸಾದ ಮಾಡಿರ್ತೀವಿ, ಅಲ್ಲಿ ಊಟ ಮಾಡ್ತಾರ.
ಹ್ಮ್ ಹ್ಮ್
ಅವ್ರು ಇರ್ಬೇಕಂದ್ರೆ ಇರ್ಬೋದು, ಬೆಳಗ್ಗೆಯಿಂದ ಹೋಗ್ಬೋದು ಅವ್ರು.
ಹ್ಮ್. ಬೆಳಗ್ಗೆ ಹೋಗ್ಬೋದು.
ಹೋಗ್ಬೋದು, ಇಲ್ಲಂದ್ರೆ ಇವತ್ತೇ ಹೋಗ್ಬೋದು.
ಎಲ್ಲೆಲ್ಲಿಂದ ಬರ್ತಾರೆ ನಿಮ್ಮೂರಿನ ಈ ಗುಡಿಗೆ ಭಕ್ತರು?
ಎಲ್ಲೆಲ್ಲಿಂದ ಬರ್ತಾರಂತ ಹೆಂಗ್ ಹೇಳಕ್ಕಾಗತ್ತೆ ಸರ್? ಆಲ್ರೌಂಡ್ ಎಲ್ಲ ಕಡೆಯಿಂದ ಬರ್ತಾರೆ.
ಎಲ್ಲಾ Karnataka ಅಷ್ಟು ಪ್ರಸಿದ್ಧಿ ಆಗಿದೆ.
ಹೌದೌದು. ಹೌದೌದು.
ಹಾ ಈ ದೇವ್ರ ಹೆಸರು ಹೇಳ್ರಿ.
ಮಾರುತೇಶ, ಮಾರುತೇಶ ಕರೀತಾರ, ಆಂಜನೇಯ ಅಂತ ಕರೀತಾರ.
ಹಾ ಹಾ ಓಕೆ. ಇವತ್ತಿನ ಪ್ರಸಾದ?
ಪ್ರಸಾದ ಮಾಮೂಲಿ ಈಗ ಸ್ವೀಟ್ ಮಾಡ್ತೀವಿ ಸ್ವಲ್ಪ ಪ್ರಸಾದ ತರ.
ಹ್ಮ್ ಹ್ಮ್
ಅನ್ನ ಸಾಂಬಾರ್ ಅಂತ ಸಾಯಂಕಾಲ ನೈಟ್ 11 ಗಂಟೆ ಮಟ್ಟವರೆಗೆ ಇರ್ತಾರೆ. ಹೌದು.
ಈಗ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಪ್ರಸಾದ?
ಸುಮಾರು ಈಗ 1-2 ಗಂಟೆ ಮಾಡ್ಬೇಕಲ್ರಿ ಸರ್.
ಮಾಡ್ಬೇಕು, ತಯಾರಾಗ್ಬೇಕು. 2 ಗಂಟೆಗೆ ಪ್ರಸಾದ ಶುರು ಆಗುತ್ತೆ.
ಹೌದೌದು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಸುಮಾರು 11-12ವರೆಗೆ ನಿರಂತರವಾಗಿ ಪ್ರಸಾದ ಇದ್ದೇ ಇರುತ್ತೆ.
ಹ್ಮ್ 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 ಇಲ್ಲಿ ಏನ್ ಮಾಡ್ತಾರೆ ಇವತ್ತು ಇವರು?
ಈ ಸಮಿತಿ ವತಿಯಿಂದ ನಾ ಇಲ್ಲಿ ಕಾಯಿ ಮಾರ್ತೀವ್ರಿ.
ನಿಮ್ ಕಮಿಟಿ ವತಿಯಿಂದ.
ಈಗ ಬೇರೆ ಊರ್ಲಿಂದ ಬಂದು ಮಾರ್ತಿದ್ರು, ಲೋಕಲ್ ನೇರು ಮಾರ್ತಿದ್ರು, ಅವರು ಜಾಗಕ್ಕೋಸ್ಕರ ಜಗಳ ಮಾಡ್ತಿದ್ರು.
ಹಾ
ಅದನ್ನ ಕೇಳಿ ಕೇಳಿ ಸಾಕಾಗಿ ಸಮಿತಿ ವತಿಲಿಂದನ ಒಂದು ಒಕ್ಕೂಟ ಇದೇನ್ ಸಂಬಳ ಎಲ್ಲ ಏನಿಲ್ರಿ, ಅವ್ರವ್ರ ಭಕ್ತಿ.
ಹಾ ಹಾ
ನೀನು ಒಂದ್ ತಾಸು ಕುಂದ್ರಬೋದ್ರಿ.
ಹೌದಾ?
ಹೌದು.
ಈಗ ಹೆಂಗೊಂದ್ ಕಾಯಿ ಮಾರ್ಬೇಕು ನಾವು ಕೂತ್ರೆ?
ಒಂದು ಜೋಡಿ 50 ರೀ. ಯಾರು ಕೂತ್ರು ಒಂದು ಜೋಡಿ 50.
ಒಂದ್ ಜೋಡಿ. ಮಾರಾಟ ಮಾಡೋಣ ಈಗ, ಸೇವೆ ಮಾಡ್ಬೋದು.
ಮಾಡ್ರಿ ಮಾಡ್ರಿ, ಕೊಡ್ರಿ.
ಬರ್ರಿ ಮಾಡೋಣ. ನಮಸ್ಕಾರ ಇವ್ರೆ, ಏನ್ ನಿಮ್ಮ ಹೆಸರು?
ಹನುಮಂತಪ್ಪ ಚಾಪೆ ಅಂತ.
ಏನ್ ಇವತ್ತಿನ ವಿಶೇಷ ಇಲ್ಲಿ ಹನುಮಂತಪ್ಪ ಗುತ್ತೂರು ದೇವ್ರದ್ದು ಬಹಳ ವಿಶೇಷ ಅಂತ ಹೇಳ್ತಾರೆ, ಬಹಳ ಹೇಳ್ತಾರೆ.
ಬಾಳ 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 ಹೌದು ಹೌದು ಹೌದು.
ಹೇಳ್ಬೇಕು ತಾವು ಗ್ರಾಮಸ್ಥರಾಗಿ.
ಯಾವ್ದ ಆತ್ಮ ಆತ್ಮ ಹೇಳ್ಕೊಂಬಿಟ್ರ ಆತ ಆತ್ಮ ಹೇಳ್ತಾರ, ನಾವೇನ್ ಹೇಳ್ಬೇಕಲ್ರಿ. ಹೌದು ಹೌದು. ಹೇಳ್ರಿ. ಎಲ್ಲಿಂದಾರ ಗೋಕಾಕ್ದವ್ರ ಬಾಳ ಮಂದಿ ಬರ್ತಾರ ಇಲ್ಲಿಗೆ.
ಗೋಕಾಕ್ ಗೋಕಾಕ್ದಿಂದ ಬರ್ತಾರ, ಅಷ್ಟು ದೂರದಿಂದ.
ಹೌದ್ರಿ, ವಾಸ ದೂರದ ಬಂದು ಬರ್ತಾರೆ.
ಇವತ್ತಿನ ಏನ್ ವಿಶೇಷ ಇವತ್ತು?
ಏನ್ ಇವತ್ ನೋಡ್ರಿ ಕಟ್ಟ ಅಲ್ರಿ ಇವತ್ತು.
ಹಾ
ಇವತ್ತು ಕಾಸು ಹೋಗಿ ಮನೆ ಕಟ್ತಾರ್ರಿ.
ಹಾ
ಇವತ್ತ ಕಾಚ ಆಮೇಲೆ ಏನೋ ಒಂದ್ ಆತ್ಮದ ಇದ್ ಮಾಡ್ಕೊತಾರೆ.
ಹೌದಾ?
ಹ್ಮ್.
ಈಗ ಏನಾರ ಹೇಳ್ತಾರೆ ಇಲ್ಲಿ ಮಕ್ಳಾಗ್ಲಾರ್ದ ಮಕ್ಳಾಗುತ್ತ, ಆಮೇಲೆ ದೆವ್ವ ಅವು ಎಲ್ಲ ಓಡಿಸ್ತಾರ ಅಂತ ಹೇಳ್ತಾರ.
ಮಕ್ಳು ಹಾಲಾರ್ರಿ ಆಮೇಲೆ. ಹೌದು ಹೌದು.
ಅದ್ರ ಬಗ್ಗೆ ಒಂಚೂರು ನಂಗೆ ಹೇಳ್ರಿ ನೀವು.
ಅಲ್ರಿ ಸರ, ಅವ್ರ ಕಾಲ ಅಲ್ಲಿ ಒಳಗ ಆತ ಕೇಳ್ರಿ ಆತ ಎಲ್ಲಾ.
ಹಾ ಇಲ್ಲ ಕೇಳ್ತೀನಿ ನಾನು, ನೀವು ನಿಮ್ಮನ್ನ ಹಿರಿಯರು ಮಾತಾಡ್ಸೋಣ ಅಂತ ನಾವು.
ಬಾಲ್ಯ ನಮ್ಮ ಬಿಟ್ಟು ಹೇಳ್ತಾರೆ, ಏನ್ ನಿನ್ನೆ ಐತ್ರಿ ಇದು.
ಹಾ
ಏನ್ರಿ ಎಲ್ಲಾರು ಬರ್ತಾರೆ, ನೌಕರಿ ಬಂದಂತ ಬರ್ತಾರೆ ಇಲ್ಲಿಗ.
ಹಾ
ಆಮೇಲೆ ಗಾಳಿ ರೀ ಏನ್ರಿ ಎಲ್ಲಾರು ಬರ್ತಾರೆ.
50 ರೂಪಾಯಿ ಅಂತ. ಹ್ಮ್ 50 ರೂಪಾಯಿ ಇವ ಒಂದು.
ಏನಾರ ಮನ್ಯಾಗ ಕಾರಣಕ್ಕಿದ್ರ.
ಹಾ ಅಲ್ಲಿ ಕೊಡು.
ಹೌದು. ಹ್ಮ್. ಎಲ್ಲಾರು ಬರ್ತಾರೆ.
ಈಗ ಎರಡು ಕಾಯಿ, ಒಂದ್ ಎರಡು ಉದ್ದಿನ ಕಡ್ಡಿ, 50 ರೂಪಾಯಿ ಒಂದ್ ಕಡ್ಡಿ.
ಹ್ಮ್. ಹೌದ್ರಿ, 50 ರೂಪಾಯಿ. ಹ್ಞೂ. ಅತ್ನ ರೊಕ್ಕ ಹೋಯ್ತಿವ್ರಿ ಹನುಮಪ್ಪಂದು.
ಹಾ ಹ್ಮ್
ಹೋದ್ ಅತ್ನದ ಕಾಯ್ಕೊಂಬಂದು ಒಳ್ಳೆ ಲಾಭ ಲುಕ್ಷೀನ್ ಎಲ್ಲ ಆತಗಾರ್ರಿ.
ಹ್ಮ್ ಹ್ಮ್
ನಾವ್ ಸುಮ್ಮನೆ ನಾವ್ ದುಡ್ದು ಆತ ಕೊಡ್ತೀವ್ರಿ.
ಸೇವೆ ಮಾಡೋದು.
ಹೌದೌದು ಹೌದು.
ಹಾ ಮತ್ತೆ ನಿಮ್ ಕೂಲಿ?
ಇಲ್ರಿ, ಆತ ಕೊಡ್ತಾನ್ರಿ ನಮ್ಗೆ, ಬೇರೆ ಎಲ್ಲೇ ಕೊಡ್ತಾನ ಆತ.
ಹಾ ಹೆಂಗ?
ಹ್ಞೂನ್ರಿ. ಏನ್ರಿ ನಾವು ದುಡ್ದಾರ ಇದ್ದ ಇರ್ತಂತ ಅಂತಾರ ನೋಡ್ರಿ.
50 ರೂಪಾಯಿ, 50 ರೂಪಾಯಿ.
ದೇವ್ರ ದುಡ್ದಪ್ಪ ಅಂದ್ರ.
ಹಾ ದೇವ್ರ ಗುಡಿ ಬೇವು
ಹಾ, ಏಟ್ ಬಿಟ್ರಿ?
50 ರೂಪಾಯಿ ಕೊಡು. ಇಲ್ಲಿ ನಾವು ಕೂಡ ಬಂದು ಒಂದ್ ತಾಸು 2 ತಾಸು ಸೇವೆ ಮಾಡಿ ಹೋಗ್ಬೋದು.
ಹೌದ್ ಹೌದ್ ಹೌದ್ರಿ. ಹಾ, ಮಾಡ್ಬೋದ್ರಿ.
ಒಂದ್ ಕಾಯಿ ಎಷ್ಟು ಕೊಡ್ತೀರಿ?
ಒಂದ್ 25 ರೂಪಾಯಿ ರೀ.
ಒಂದ್ ಕಾಯಿಗೆ 25. ಹಾ ಎರಡ್ ಕಾಯಿ ತಗೊಂಡ್ರೆ
25 ರೂಪಾಯಿ. 50 ರೂಪಾಯಿ.
ಹಾ
ಹ್ಞೂ. ಅಲ್ರಿ, 5 ರೂಪಾಯಿ, 5 ರೂಪಾಯಿ, 5 ರೂಪಾಯಿ.
ತೋರಿ, ಇವ್ರದ್ದು 50 ರೂಪಾಯಿ ತಗೋರಿ.
ಹಾಂ.
ಹಾ ಒಂದ್ ತಗೊಳ್ರಿ, ಒಂದ್ ಕಾಯಿ ತಗೋರಿ. ಅಪ್ಪಿ ಒಂದ್ ಕಾಯಿ ಕೊಡು, ಒಂದ್ ಕಾಯಿ ಒಂದ್ ತೆಗೆದು ಬಿಡ್ಲಿ.
ಒಂದು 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 ಒಂದು.
ಓಕೆ. ಹಾ ಎಂಟು ಅಪ್ಪಿ. ಓಕೆ, thank you. ಏನ್ ಮಾರಕತ್ತೀರಿ?
ಅಂತರ್ಗೈ ಮಾಡಬೇಕು ಸರ.
ಅಂತರ್ಕಾಯಿ.
ಹ್ಞೂ.
ಹಾ ಏನ್ ಸ್ಪೆಷಲ್ ಇವತ್ತು?
ಇದು ಆಯ್ತಾರ ಅಮಾವಾಸ್ಯೆ ಅಲ್ರಿ, ಪಟ್ಟ ಅಮಾವಾಸ್ಯೆ.
ಹ್ಮ್ ಹ್ಮ್
ಅದ್ರ ಸಂಬಂಧ ಮನೆ ಶಾಂತಿ ಅಂತ ಸ್ವಲ್ಪ ಪ್ರದಕ್ಷಿಣೆ ಮಾಡಿ ತಗೊಂಡ್ ಹೋಗಿ ಕಟ್ಟಬೇಕಂತ ಮನೆ ಶಾಂತಿ ಸರ್.
ಹ್ಮ್ ಹ್ಮ್ ನೀವೇ ಮಾಡ್ಕೊಡ್ತೀರಾ, ಇಲ್ಲ ಯಾರು ಮಾಡ್ತಾರೆ?
ಅಲ್ಲಿ ಪೂಜೆ ಮಾಡ್ತಾರೆ ಒಳಗ ಒಳಗ ಅವ್ರು ಮಾಡ್ತಾರೆ.
ಹಾ ಹೇಳ್ರಿ ಅದ್ರ ಬಗ್ಗೆ ನಿಮ್ಗೆ. ಹಾ ಹೆಂಗ್ ಒಂದ್ ಕಾಯಿ?
40 ರೂಪಾಯಿ ಒಂದ್ರಿ.
40 ರೂಪಾಯಿ ಒಂದ್.
40.
ಇದಕ್ಕೆ ಅಂತರ್ಕಾಯಿ ಅಂತಾರ.
ಹ್ಞೂ ರೀ.
ಹ್ಮ್ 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 ಹೌದಾ?
ಅಲ್ಲಿ ಅಂತ ದೇಶ ಬಂದಿರ್ತೀವಲ್ರಿ, ಹಂಗಾಗಿ ಅಂದ್ರೆ. ಹ್ಞೂ.
ಒಟ್ಟ ಕೆಳ ಇದು ಏನ್ ವಿಶೇಷ ಇದ್ರದ್ದು? ಇದ್ರ ವಿಶೇಷ ಏನು?
ಇದು ಕೆಳಗ್ ಮುಟ್ಸ್ಲಾರ್ದಂಗ ತಂಬರ್ಬೇಕು. ಅಲ್ಲಿ ಇಳಿಸಿನ ಹಗ್ಗ ಕಟ್ಟಿ ಅಂತರ್ಲೆ ಇಟ್ಕೋಬೇಕು.
ನೆಲಕ್ ಮುಟ್ಟಿಸ್ಬಾರ್ದು.
ಇಲ್ರಿ.
ವಾ, ವಾ, ವಾ.
ಹಂಗಾಗಿ ತಮ್ಮಂದ್ ಇಲ್ಲಿ ಮಾರೋದು.
ಏನ್ ನಿಮ್ ಹೆಸರು?
ಮುತ್ತಪ್ಪ ಅಂತ.
ಮುತ್ತಪ್ಪ, ಯಾವ ಊರು?
ಇದ ಗುತ್ತೂರ್ರಿ.
ಇದೇ ಊರವರು?
ಹಾ, ಇದು.
ವರ್ಷ ಪ್ರತಿ ಅಮಾವಾಸ್ಯೆ
ಅಮಾವಾಸ್ಯೆ ಮಾರ್ತಾರೆ.
ಹೆಂಗ ವ್ಯಾಪಾರ ಹೆಂಗಾಗತ್ತ?
ಹಂಗ ಆಗತ್ರಿ, ಆಗ ಸುಮ್ಮನೆ ಆಗತ್ರಿ, ಲಾಭ ಆಗುತ್ತ. ಅಲ್ಲಿ ಗಿಡದಾಗ 20 ರೂಪಾಯಿ ಕೊಡ್ಬೇಕು, ಹರಿಯಕ್ಕೆ 700 ರೂಪಾಯಿ ಕೊಡ್ಬೇಕು, 10 ರೂಪಾಯಿ ಲಾಭ ಆಗುತ್ತೆ.
10 ರೂಪಾಯಿ ಲಾಭ.
ಲಾಭ.
ಒಟ್ ಲಾಭ ಆಗತ್ತಾ?
ಹಾ, ಆಗುತ್ತೆ.
ಏನ್ ಲುಚ್ಚಾನಿಲ್ಲ. ಎಷ್ಟೊತ್ನವರೆಗೆ ಮಾಡ್ತೇಪ್ಪ?
ಕಾಯಿ ಎಲ್ಲಿ ಮಟ ಇರ್ತದೆ ಅಲ್ಲಿ ಮಟ ಮಾರ್ಕೊಂಡು ಹೋಗ್ತೀವಿ.
ಕಾಯಿ ಆಗತ್ತಂತ.
ಹ್ಞೂ.
ಈಗ ಆದ್ರೂ ಈಗ ಮನೆಗೆ.
ಹ್ಞೂ.
ಹಾ? ಒಳ್ಳೆ ಲಾಭ ಇದ್ರಾಗ. ಅಮಾವಾಸ್ಯೆ ಬಂದ್ರೆ ಖುಷಿ ನೀನು ಯಾವಾಗ್ಲೂ.
ಹಾ, ಖುಷಿ ಆಗುತ್ತೆ.
ಯಾಕೆ ಹೇಳ?
ಜನ ಬರ್ತಾರಲ್ರಿ, ಅವ್ರ ಸಂಬಂಧ.
ಯಾಕೆ ದಿನ ಅಮಾವಾಸ್ಯೆ ಬರ್ಬಾರ್ದು ಅನ್ಸುತ್ತಲ್ಲ?
ಹೇ, ಹಂಗಂದ್ರ.
ಹೌದಿಲ್ಲ, ಇಲ್ಲಿ ನಿನ್ ಮುಖ ನೋಡಿದ್ರೆ ಹಂಗ ಅನ್ಸುತ್ತ?
ಇಲ್ಲ.
ಖುಷಿ ಐತೆ.
ಹಾ, ಖುಷಿ ಐತೆ.
ಓಕೆ ಅಣ್ಣ, ಓಕೆ, thank you.